ಮಾಧ್ಯಮದಾಗ ನಿನ್ನೆ ಮೊನ್ನೆ ಯಾರ್ದೋ ನೋಡಿದೆ, ಜನಪ್ರತಿನಿಧಿಗಳು ಪಾಪ ಬಾಡಿಗೆ ಮನೆಗೆ ಇದ್ದಾರೆ ಅಂತೇಳಿ ನಮ್ಮ ತಾಲೂಕ್ನಾಗೆ ಬಾಡಿಗೆ ಕಟ್ಟಕ್ಕಾಗದೆ ಓನರ್ ಫೋನ್ ಎತ್ನಲ್ದವು ಫಿಫ್ಟಿ ಪರ್ಸೆಂಟೇಜು ಜನಸಾಮಾನ್ಯರು ಇದ್ದಾರೆ. ಬಂಗಾರಪ್ಪನ ಪೀರಿಯಡ್ನಾಗೆ ಆಶ್ರಯ ಲೇಔಟ್ ಕೊಟ್ರು, ಬೇಕ್ ಬೇಕಾಗಿದೆ ಕೊಟ್ರು ಪಾಪ. ಅಷ್ಟ್ರ ಮೇಲೆ ಯಾವನಾರು ರಾಜಕಾರಣಿಗಳು ಒಬ್ಬ ಬಡವ ಬಾಡಿಗೆ ಕಟ್ಟಕ್ಕಾಗದೆ ಕದ್ದು ಓಡಾಡ್ತಾ ಇದ್ದಾನೆ, ಕಷ್ಟದಾಗ ಇದ್ದಾನೆ ಅಂತ ಏನಾರು ಕಣ್ಣೀರು ಒರೆಸಿದ್ರ ಯಾರು? ಬಾಡಿಗೆ ಮನೆಗೆ ಇದೀನಿ ಅಂತ ಎಂತಕ್ರಿ ನೀವೆಲ್ಲ ಸುಮ್ನೆ ಹೇಳ್ಕೆ ಓಡಾಡ್ತೀರಿ? ಹ ನಾನು ಒಬ್ಬ ಹೋರಾಟಗಾರ, ಹದಿನೈದು ಲಕ್ಷ ರೂಪಾಯಿ ಸಾಲದಾಗ ಇದೀನಿ ನಾನೀಗ. ಬಟ್ ಅದು ಬೇರೆ, ನಾನೇ ಹೇಳ್ತೀನಲ್ಲ ಹದಿನೈದು ಲಕ್ಷ ಸಾಲದಾಗ ಇದೀನಿ ನಾನು ಅಂತ ಹೇಳಿ. ನಾ ಬಾಡಿಗೆ ಮನೆಗೆ ಇದೀನಿ ಅಂತೀರಲ್ಲ ಸರ್. ನನ್ನ ನನ್ನ ಕೆಲವೊಂದು ನನ್ನವು ಕೆಲವೊಂದು ಕಾರ್ಯಕ್ರಮ ನಾ ಮಾಡ್ಕೊಳಕ್ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಹ್ಯಾಂಡ್ ಬಿಲ್ ಹೊಡ್ಸಕ್ ಹೋದ್ರೆ, ಜನಜಾಗೃತಿ ಕಾರ್ಯಕ್ರಮಕ್ಕೆ ಹ್ಯಾಂಡ್ ಬಿಲ್ ಹೊಡ್ಸೋಣ ಅಂತ ಹೋದ್ರೆ ಮಿನಿಮಮ್ ಅಂದ್ರೆ ಎರಡ್ ಲಕ್ಷ ಬೇಕು. ಎರಡ್ ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಕ್ ನಮ್ಮ ಹತ್ರ ಇಲ್ಲ. ಎಂದೂ ಪತ್ರಿಕಾ ಮಾಧ್ಯಮದವ್ರ ಹತ್ರ ನಮ್ಮ ಹತ್ರ ಸರ್ ಬಡತನ ಐತಿ, ಕಷ್ಟ ಆಗಿದ್ವಿ ಅಂತ ಹೇಳ್ತೀನಲ್ಲ. ಯಾಕಂದ್ರೆ ಪ್ರತಿನಿಧಿಗಳು ನಾ ಬಾಡಿಗೆ ಮನೆಗೆ ಇದೀನಿ ಅಂತ ಹೇಳಿ ತನ್ನ ಬದುಕನ್ನ ಬ್ಯಾಳೆಕಾಳು ಬೇಸ್ಕಿನಕ್ಕೆ ಸರ್ ಎಲ್ಲಿ ತನಕ ಹೋಗ್ಬೇಕು? ನನ್ ಮಕ್ಕಳಿಗೆ ನಾನು ಆಟೋ ಸಾಮಾನ್ ತಂದ್ಕೊಡ್ತೀನಿ ತಂದ್ಕೊಡ್ತೀನಿ ಅಂತ ಸುಳ್ಳೆ ಹೇಳಿ ಹೇಳಿ ಮನೆಗಿರೋರು ಊರಿಗೆ ಒಂದೊಂದ್ ಕಡೆ ಹೋಗ್ಬೇಕಾರೆ ಊರಿನಾಗ ಒಂದೊಂದ್ ಮನೆ ಕಟ್ಟಕ್ಕಾಗೋದಿಲ್ಲ ಅಂತ ಬಾಡಿಗೆಗೆ ಇರ್ತಾರೆ. ನಿಜವಾಗ್ಲೂ ಅನಧಿಕೃತ ಶೆಡ್ ಹಾಕಿಂದ ಇರ್ಲಿ ಬೇಕಾದ್ರೆ ನಾನು ಅಂತರಿಗೆ ಡನ್ ಕೊಟ್ಟು ಇವತ್ತೇ ಅವ್ರಿಗೆ ಪ್ರಚಾರ ಕೊಡ್ತೀನಿ ಒಳ್ಳೇದಾಗ್ಲಿ ಅಂತೇಳಿ. ಇವರು ದೊಡ್ಡ ದೊಡ್ಡ ಸಿಟಿ ಲೆವೆಲ್ನಾಗ ದೊಡ್ಡ ದೊಡ್ಡ ಮನೆ ಕಟ್ಕಿಂದ ಇರೋದು, ಚುನಾವಣೆಗಾಗಿ ಇಲ್ಲಿ ಬಾಡಿಗೆ ಮನೆಗಿರೋದು. ಚುನಾವಣೆ ಸೋತ್ರೆ ಬಾಡಿಗೆ ಮನೆಗೂ ರೈಟ್ ಹೇಳೋದು ಹೋಗೋದು. ಅಂದ್ರೆ ಅವರು ಬಿಸಿನೆಸ್ ಮೆಂಟಾಲಿಟಿ ಐತೆ ಅಂತ ನೀವು ತಿಳ್ಕೊಬೇಕು. ಯಾಕಂದ್ರೆ ಐದು ಕೋಟಿ ರೂಪಾಯಿ ಹಾಕಿ ಇಲ್ಲಿ ಮನೆ ಮಾಡಿ ಸಾಲ ಮಾಡಕ್ಕಿಂತ ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಕೊಟ್ಬಿಟ್ರೆ ಬೇಕಾಗ ತನಕ ಜನ ಕೆಲ್ಸ ತನಕ ಇರೋದು, ಜನ ಕೆಲ್ಸ ಅಲ್ಲ ಅಂದ್ರೆ ಟಕ್ಕರ್ ಹೊಡೆಯೋದು. ನಮ್ದು ಆ ತರ ಜೈಮಾನ ಅಲ್ಲ. ನಮ್ ಕಷ್ಟಗಳು ಎಷ್ಟೇ ಇರ್ಬೋದು. ಕಾಗೋ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.